ಯಕಾರಾಗಮ ಸಂಧಿ. ಪ್ರತಿ ಪ್ಲಸ್ ಒಂದು ಪ್ರತಿಯೊಂದು. ಅಹಿಂಸೆ ಪ್ಲಸ್ ಅನ್ನು ಅಹಿಂಸೆಯನ್ನು. ಭಾವನೆ ಪ್ಲಸ್ ಇಂದ ಭಾವನೆಯಿಂದ. ಯೋಚನೆ ಪ್ಲಸ್ ಇಂದ ಯೋಚನೆಯಿಂದ. ಕಟ್ಟೆ ಪ್ಲಸ್ ಅನ್ನು ಕಟ್ಟೆಯನ್ನು. ನಡೆ ಪ್ಲಸ್ ಇತು ನಡೆಯಿತು. ಬಾವಿ ಪ್ಲಸ್ ಅಲ್ಲಿ ಬಾವಿಯಲ್ಲಿ. ಬೇರೆ ಪ್ಲಸ್ ಆಗಿ ಬೇರೆಯಾಗಿ. ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ. ಕೃಷಿ ಪ್ಲಸ್ ಅನ್ನು ಕೃಷಿಯನ್ನು. ಶುದ್ಧಿ ಪ್ಲಸ್ ಅಲ್ಲಿ ಶುದ್ಧಿಯಲ್ಲಿ. ಚರಿತ್ರೆ ಪ್ಲಸ್ ಅನ್ನು ಚರಿತ್ರೆಯನ್ನು. ಕಡಿಮೆ ಪ್ಲಸ್ ಎಂದು ಕಡಿಮೆಯೆಂದು. ಬರವಣಿಗೆ ಪ್ಲಸ್ ಅನ್ನು ಬರವಣಿಗೆಯನ್ನು. ಆವೃತ್ತಿ ಪ್ಲಸ್ ಅಲ್ಲಿ ಆವೃತ್ತಿಯಲ್ಲಿ. ಹಳ್ಳಿ ಪ್ಲಸ್ ಅಲ್ಲಿ ಹಳ್ಳಿಯಲ್ಲಿ. ತಲೆ ಪ್ಲಸ್ ಎತ್ತಿ ತಲೆ ಎತ್ತಿ. ಪೂರ್ತಿ ಪ್ಲಸ್ ಆಗು ಪೂರ್ತಿಯಾಗು. ಭಾವನೆ ಪ್ಲಸ್ ಉಂಟಾಯಿತು ಭಾವನೆಯುಂಟಾಯಿತು. ವೃದ್ಧಿ ಪ್ಲಸ್ ಆಗಿ ವೃದ್ಧಿಯಾಗಿ. ಕೈ ಪ್ಲಸ್ ಅನ್ನು ಕೈಯನ್ನು. ಮಳೆ ಪ್ಲಸ್ ಇಂದ ಮಳೆಯಿಂದ. ಪ್ರಾರ್ಥನೆ ಪ್ಲಸ್ ಅನ್ನು ಪ್ರಾರ್ಥನೆಯನ್ನು. ತಾಯಿ ಪ್ಲಸ್ ಅವರಾದ ತಾಯಿಯವರಾದ. ಮಹಾರಾಣಿ ಪ್ಲಸ್ ಅವರು ಮಹಾರಾಣಿಯವರು. ಮಾದರಿ ಪ್ಲಸ್ ಆದ ಮಾದರಿಯಾದ. ಆಯ್ಕೆ ಪ್ಲಸ್ ಆದವರು ಆಯ್ಕೆಯಾದವರು. ಸೇರ್ಪಡೆ ಪ್ಲಸ್ ಆಗುವಂತೆ ಸೇರ್ಪಡೆಯಾಗುವಂತೆ. ಕಾಲುವೆ ಪ್ಲಸ್ ಅನ್ನು ಕಾಲುವೆಯನ್ನು. ತಂದೆ ಪ್ಲಸ್ ಅವರಾದ ತಂದೆಯವರಾದ. ಕೊಡುಗೆ ಪ್ಲಸ್ ಅನ್ನು ಕೊಡುಗೆಯನ್ನು. ಉತ್ಪತ್ತಿ ಪ್ಲಸ್ ಆಗುತ್ತದೆ ಉತ್ಪತ್ತಿಯಾಗುತ್ತದೆ. ಕಾರ್ಖಾನೆ ಪ್ಲಸ್ ಅನ್ನು ಕಾರ್ಖಾನೆಯನ್ನು. ಗುಡಿ ಪ್ಲಸ್ ಅಲ್ಲಿ ಗುಡಿಯಲ್ಲಿ. ಅವಸ್ಥೆ ಪ್ಲಸ್ ಅಲ್ಲಿರುವ ಅವಸ್ಥೆಯಲ್ಲಿರುವ.
ಶಕ್ತಿ ಪ್ಲಸ್ ಇಂದ ಶಕ್ತಿಯಿಂದ. ಮಂತ್ರಿ ಪ್ಲಸ್ ಆಗಿದ್ದು ಮಂತ್ರಿಯಾಗಿದ್ದು. ಹಳ್ಳಿ ಪ್ಲಸ್ ಅವರು ಹಳ್ಳಿಯವರು. ಸಂತತಿ ಪ್ಲಸ್ ಅವರಿಂದ ಸಂತತಿಯವರಿಂದ. ಬೇಟೆ ಪ್ಲಸ್ ಆಡುವ ಬೇಟೆಯಾಡುವ. ಸಮರ್ಥನೆ ಪ್ಲಸ್ ಒಂದಿಗೆ ಸಮರ್ಥನೆಯೊಂದಿಗೆ. ಗಾಳಿ ಪ್ಲಸ್ ಅನ್ನು ಗಾಳಿಯನ್ನು. ಮನೆ ಪ್ಲಸ್ ಒಳಗೆ ಮನೆಯೊಳಗೆ. ಬೇ ಪ್ಲಸ್ ಇಸು ಬೇಯಿಸು. ಕೆರೆ ಪ್ಲಸ್ ಇಂದ ಕೆರೆಯಿಂದ. ಹುಲಿ ಪ್ಲಸ್ ಊರು ಹುಲಿಯೂರು. ಸುಂದರಿ ಪ್ಲಸ್ ಅನ್ನು ಸುಂದರಿಯನ್ನು. ಜೋ ಪ್ಲಸ್ ಎಂದು ಜೋ ಎಂದು. ಸಂಖ್ಯೆ ಪ್ಲಸ್ ಅಲ್ಲಿ ಸಂಖ್ಯೆಯಲ್ಲಿ. ಮುನಿ ಪ್ಲಸ್ ಅಪ್ಪ ಮುನಿಯಪ್ಪ.
50 ವಕಾರಾಗಮ ಸಂಧಿ ಉದಾಹರಣೆಗಳನ್ನು ನೋಡೋಣ. ಇರು ಪ್ಲಸ್ ಅಂತೆ ಇರುವಂತೆ. ಗೌರವಿಸು ಪ್ಲಸ್ ಅಂತೆ ಗೌರವಿಸುವಂತೆ. ಆಚರಿಸು ಪ್ಲಸ್ ಅಂತೆ ಆಚರಿಸುವಂತೆ. ಪ್ರಾದೇಶಿಕ ಪ್ಲಸ್ ಆಗಿ ಪ್ರಾದೇಶಿಕವಾಗಿ. ಕೂಲಂಕುಷ ಪ್ಲಸ್ ಆಗಿ ಕೂಲಂಕುಷವಾಗಿ. ಉಪಯುಕ್ತ ಪ್ಲಸ್ ಆಗಿದೆ ಉಪಯುಕ್ತವಾಗಿದೆ. ಮರ ಪ್ಲಸ್ ಅಲ್ಲ ಮರವಲ್ಲ. ಇಹಲೋಕ ಪ್ಲಸ್ ಅನ್ನು ಇಹಲೋಕವನ್ನು. ಭಾಗ ಪ್ಲಸ್ ಅನ್ನು ಭಾಗವನ್ನು. ಮೊತ್ತ ಪ್ಲಸ್ ಅನ್ನು ಮೊತ್ತವನ್ನು. ಕೊಡು ಪ್ಲಸ್ ಆಗ ಕೊಡುವಾಗ. ಗುರು ಪ್ಲಸ್ ಅನ್ನು ಗುರುವನ್ನು. ಜೀವ ಪ್ಲಸ್ ಅನ್ನು ಜೀವವನ್ನು. ಶುದ್ಧ ಪ್ಲಸ್ ಆಗಿರದೆ ಶುದ್ಧವಾಗಿರದೆ. ಸಿಗಲಿಲ್ಲ ಪ್ಲಸ್ ಎಂದು ಸಿಗಲಿಲ್ಲವೆಂದು. ಕಾರಣ ಪ್ಲಸ್ ಆಗಿ ಕಾರಣವಾಗಿ. ಹೋಗು ಪ್ಲಸ್ ಅಂತೆ ಹೋಗುವಂತೆ. ಶ್ರೇಷ್ಠ ಪ್ಲಸ್ ಆದ ಶ್ರೇಷ್ಠವಾದ. ನಿಮಿಷ ಪ್ಲಸ್ ಆಗಿದೆ ನಿಮಿಷವಾಗಿದೆ. ಕಥನ ಪ್ಲಸ್ ಇದೆ ಕಥನವಿದೆ.
ಹಳ್ಳ ಪ್ಲಸ್ ಒಂದು ಹಳ್ಳವೊಂದು. ದಿನ ಪ್ಲಸ್ ಎಲ್ಲ ದಿನವೆಲ್ಲ. ಸಂದೇಹ ಪ್ಲಸ್ ಇಲ್ಲ ಸಂದೇಹವಿಲ್ಲ. ಸ್ವಾರಸ್ಯ ಪ್ಲಸ್ ಎಂದರೆ ಸ್ವಾರಸ್ಯವೆಂದರೆ. ಭೇದ ಪ್ಲಸ್ ಆಗಿ ಭೇದವಾಗಿ. ವೈಭವ ಪ್ಲಸ್ ಅನ್ನು ವೈಭವವನ್ನು. ಹೇಳು ಪ್ಲಸ್ ಏನು ಹೇಳುವೇನು. ಅಂಬುಜ ಪ್ಲಸ್ ಎಲ್ಲವೂ ಅಂಬುಜವೆಲ್ಲವೂ. ಮಗು ಪ್ಲಸ್ ಇಗೆ ಮಗುವಿಗೆ. ಉತ್ತಮ ಪ್ಲಸ್ ಆಗಿ ಉತ್ತಮವಾಗಿ. ಆರೋಗ್ಯ ಪ್ಲಸ್ ಅನ್ನು ಆರೋಗ್ಯವನ್ನು. ಅಭಿಪ್ರಾಯ ಪ್ಲಸ್ ಎಂದು ಅಭಿಪ್ರಾಯವೆಂದು. ಮುಖ್ಯ ಪ್ಲಸ್ ಆಗಿ ಮುಖ್ಯವಾಗಿ. ರಾಜ್ಯಾಭಿಷೇಕ ಪ್ಲಸ್ ಆಗುವಾಗ ರಾಜ್ಯಾಭಿಷೇಕವಾಗುವಾಗ. ವಿಶೇಷ ಪ್ಲಸ್ ಏನಾದರೂ ವಿಶೇಷವೇನಾದರೂ. ಪರಿಣಾಮ ಪ್ಲಸ್ ಆಗಿ ಪರಿಣಾಮವಾಗಿ. ಪ್ರಾಪ್ತ ಪ್ಲಸ್ ಆಯಿತು ಪ್ರಾಪ್ತವಾಯಿತು. ನಿಜ ಪ್ಲಸ್ ಆದ ನಿಜವಾದ. ಅಗತ್ಯ ಪ್ಲಸ್ ಆಗಿತ್ತು ಅಗತ್ಯವಾಗಿತ್ತು. ಸಂಸ್ಥಾನ ಪ್ಲಸ್ ಅನ್ನು ಸಂಸ್ಥಾನವನ್ನು. ಶಿಕ್ಷಣ ಪ್ಲಸ್ ಅನ್ನು ಶಿಕ್ಷಣವನ್ನು. ಬಳಸು ಪ್ಲಸ್ ಆಗ ಬಳಸುವಾಗ. ಎಚ್ಚರ ಪ್ಲಸ್ ಆಗಿರಬೇಕು ಎಚ್ಚರವಾಗಿರಬೇಕು. ಧರ್ಮ ಪ್ಲಸ್ ಏನು ಧರ್ಮವೇನು. ಜಡ ಪ್ಲಸ್ ಆಗಿದ್ದ ಜಡವಾಗಿದ್ದ. ಆಶ್ಚರ್ಯ ಪ್ಲಸ್ ಆಯಿತು ಆಶ್ಚರ್ಯವಾಯಿತು. ಕ್ಷಣ ಪ್ಲಸ್ ಆದರೂ ಕ್ಷಣವಾದರೂ. ಪ್ರಯೋಗ ಪ್ಲಸ್ ಆಗಿವೆ ಪ್ರಯೋಗವಾಗಿವೆ. ಕಾರಣ ಪ್ಲಸ್ ಏನು ಕಾರಣವೇನು. ಅನುಭವ ಪ್ಲಸ್ ಅನ್ನು ಅನುಭವವನ್ನು. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.